ಸಿಎಂ ಸಿದ್ದರಾಮಯ್ಯ ಸಂಪುಟಕ್ಕೆ ಕೆಜೆ ಜಾರ್ಜ್ ಮತ್ತೆ ಎಂಟ್ರಿ ಆಗಿದ್ದಾರೆ. ಡಿವೈಎಸ್ಪಿ ಎಂಕೆ ಗಣಪತಿ ಆತ್ಮಹತ್ಯೆ ಪ್ರಕರಣ ಸಂಬಂಧ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಕೆಜೆ ಜಾರ್ಜ್ ಇಂದು ರಾಜಭವನದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು.
ಜಾರ್ಜ್ ಎಂಬ ಹೆಸರಿನ ನಾನು ಕಾನೂನಿನ ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ನಿಜವಾದ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ನಾನು ಭಾರತದ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ಕರ್ನಾಟಕದ ರಾಜ್ಯದ ಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು, ಭಯ ಅಥವಾ ಪಕ್ಷಪಾತವಿಲ್ಲದೆ, ರಾಗದ್ವೇಷವಿಲ್ಲದೆ ಎಲ್ಲ ಬಗೆಯ ಜನರಿಗೆ ಸಂವಿಧಾನಕ್ಕೆ ಮತ್ತು ಕಾನೂನಿನನುಸಾರವಾಗಿ ನ್ಯಾಯವಾದದನ್ನೇ ಮಾಡುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ರಾಜ್ಯಪಾಲ ವಜುಭಾಯಿ ವಾಲಾ ಜಾರ್ಜ್ ಅವರಿಗೆ ಪ್ರಮಾಣ ವಚನ ಬೋಧಿಸಿದರು. ನಾನು ಮತ್ತೆ ಸಚಿವನಾಗಿದ್ದಕ್ಕೆ ವಿಪಕ್ಷ ನಾಯಕರು ಆಕ್ಷೇಪಿಸಿದ್ರೆ ಅವರಿಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ ಅಂತ ಸಚಿವ ಜಾರ್ಜ್ ಹೇಳಿಕೆ ಕೊಟ್ಟಿದ್ದಾರೆ. ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಬಳಿಕ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದವರು, ನನಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಗಣಪತಿ ಪತ್ನಿ ಕಾನೂನು ಹೋರಾಟ ಮಾಡಿದ್ರೆ ನಾನು ಮಾಡುವೆ ಅಂತ ಹೇಳಿದ್ರು.
ನಾನು ಕೆ ಜೆ ಇಲ್ಲಿ ಘಟನೆಗಳಾಗಿದೆ ಅಂದರೆ ಯಾವಾಗಲೂ ನಿಜ ಸಂಗತಿ ಹೊರ ಹೊರಗಡೆ ಬಂದೇ ಬರ್ತದೆ. ಈ ಒಂದು ರಾಜೀನಾಮೆ ನಾನು ಕೊಟ್ಟಿದ್ದು ಯಾರ ಒಂದು ವಿರೋಧ ಪಕ್ಷದ ಹೇಳಿಕೆಯಿಂದ ಕೊಡಲಿಲ್ಲ, ಅವರ ಪ್ರತಿಭಟನೆಯಿಂದ ಕೊಡಲಿಲ್ಲ. ನಾನು ನೈತಿಕವಾದ ಹೊಣೆ, ಅಂದರೆ ಮಜಿಸ್ಟ್ರೇಟು ಯಾವಾಗ ಒಂದು ತನಿಖೆಗೆ ಆದೇಶ ಮಾಡಿದರು ಪೊಲೀಸರು, ನಿಷ್ಪಕ್ಷಪಾತ ತನಿಖೆ ಆಗಲಿ ಎಂಬುದಾಗಿ ನಾನು ರಾಜೀನಾಮೆ ಕೊಟ್ಟಿದ್ದೆ. ಅದಕ್ಕೋಸ್ಕರವಾಗಿ ಎಲ್ಲ ನ್ಯಾಯಯುತವಾಗಿದೆ, ಯಾ ನ್ಯಾಯಕ್ಕೆ ಯಾವಾಗಲೂ ಜಯ ಸಿಗ್ತದೆ, ಇದೇ ಒಂದು ಉದಾಹರಣೆ.
ಅದ್ರ ಜೊತೆಗೆ ಏನಾದರೂ ನೀವು ರಾಜೀನಾಮೆ ಕೊಡ್ಲಿಕ್ಕೆ ಕಾರಣ ಆಗಿದೆ ಏನಾದರೂ ಕಾನ್ಸ್ಪಿರಸಿ ಅಥವಾ ಷಡ್ಯಂತ್ರ ಅಂತ ನಿಮ್ಗೆ ಅನ್ಸುತ್ತೆ?
ನಾನು ಯಾವುದಿಲ್ಲ, ನನ್ನ ವೈಯಕ್ತಿಕವಾಗಿ ನೈತಿಕ ಕ ಹೊಣೆಯನ್ನು ಹೊತ್ತು, ಯಾಕೆಂದ್ರೆ ಬಿಟ್ಟರೆ ಯಾವುದೇ ಒಂದು ತನಿಖೆ ಆಗುವಾಗ ಅದು ಕೋರ್ಟ್ ಆದೇಶದ ಮೇಲೆ ಆಗುವಾಗ ನಿಷ್ಪಕ್ಷಪಾತವಾಗಿ ಆಗಲಿ ಎಂಬ ಉದ್ದೇಶದಿಂದ ಕೊಟ್ಟಿದ್ದೀನಿ ಹೊರತು ಯಾರ ಒತ್ತಡಕ್ಕಾಗಲಿ ಅಥವಾ ಯಾರ ಟೀಕೆಗೆ ಇದು ಮಾಡಿಬಿಟ್ಟು ನಾನು ಕೊಡಲಿಲ್ಲ. ಬಹುಶಃ ನನ್ನ ಎಲ್ಲ ನನ್ನ ಪಕ್ಷ, ನನ್ನ ಶಾಸಕ, ನನ್ನ ಮಿತ್ರ ಶಾಸಕರುಗಳು, ನನ್ನ ಸಹೋದ್ಯೋಗಿಗಳೆಲ್ಲ ನನ್ನೊಟ್ಟಿಗಿದ್ದರು. ಆದರೂ ಸಮೇತ ಪಕ್ಷಕ್ಕೆ ತೊಂದರೆ ಆಗಬಾರ್ದು, ಸುಮ್ಮನೆ ರಾಜಕೀಯವಾಗಿ ಇದನ್ನು ದುರ್ ದುರುಪಯೋಗ ಮಾಡ್ತಾ ಇದ್ದಾರೆ. ಈ ಒಂದು ಇದನ್ನು ಆ ದಿವಂಗತ ಗಣಪತಿಯವರ ಒಂದು ಹೇಳಿಕೆಯನ್ನು ಅಂದ್ಬಿಟ್ಟು ಅವರ ಉದ್ದೇಶದಿಂದ ನಾನು ರಾಜೀನಾಮೆ ಕೊಟ್ಟಿದ್ದೇನೆ. ಇವತ್ತು ನಾನು ದೋಷಮುಕ್ತವಾಗಿ ಬಂದಿದ್ದೇನೆ.
ಅದ್ರ ಜೊತೆಗೆ ಈಗ ವಿಪಕ್ಷಗಳು ಮತ್ತೆ ಅಗೈನ್ ನಿಮ್ಮ ಮೇಲೆ ಅಟ್ಯಾಕ್ ಸ್ಟಾರ್ಟ್ ಮಾಡಿದಾವೆ. ಇವರು ಮತ್ತೆ ಸಚಿವರಾಗಿರೋದು ಸರ್ಕಾರದ ಒತ್ತಡದಿಂದಾಗಿ, ಸರ್ಕಾರದ ಪ್ರಭಾವದಿಂದಾಗಿ, ಹಾಗಾಗಿ ಕ್ಲೀನ್ ಚಿಟ್ ಸಿಕ್ಕಿದೆ ಅನ್ನೋ ಮಾತು ಕೂಡ ಬಿಜೆಪಿ.
ಹಾಗಾದರೆ ಅವರಿಗೆ ನ್ಯಾಯಾಂಗದಲ್ಲಿ ನಂಬಿಕೆ ಇಲ್ಲ ಅಂತ ಹೇಳಬೇಕಾಗ್ತದೆ. ಇವತ್ತು ತನಿಖೆಗೆ ಸಿ ಐ ಡಿಗೆ ಆದೇಶ ಕೊಟ್ಟಿರೋದು ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅವರು ಎಷ್ಟು ದಿವಸ ಒಳಗಡೆ ತನಿಖೆ ರಿಪೋರ್ಟ್ ಕಳಿಸಿದ್ದು ಅವರು ಹೇಳಿದ್ದಾರೆ. ಅದರ ಪ್ರಕಾರ ಆಗಿದೆ. ಬಿ ಜೆ ಪಿಯವರಾಗಲಿ ಬೇರೆ ಯಾರೇ ಆಗಿರಲಿ,
ಕೊಡಗು ಉಸ್ತುವಾರಿ ಏನು ಕೊಟ್ಟರೆ ಜಾರ್ಜ್ ಅವರು ವಹಿಸ್ಕೋತೀರಾ ಆ ಜವಾಬ್ದಾರಿನ?
ನೋಡಿ, ನಾನೊಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತ. ನಾನು ಹಲವಾರು ಸತಿ ಹೇಳಿದ್ದೀನಿ, ನಾನು ಪಕ್ಷಕ್ಕೆ ಬಂದಾಗ ಎಮ್ ಎಲ್ ಎ ಆಗ್ತೀನಿ, ಮಂತ್ರಿ ಆಗ್ತೀನಿ, ಬರಲಿಲ್ಲ. ಪಕ್ಷ ಮುಖ್ಯಮಂತ್ರಿಯವರು ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರೂ ಸಮೇತ ಅದನ್ನು ಶಿರಸಾವಹಿಸಿ ಕೆಲಸ ಮಾಡಲಿಕ್ಕೆ ಸಿದ್ಧನಿದ್ದೇನೆ.
ಧನ್ಯವಾದ ಜಾರ್ಜ್ ಅವರೇ. ಇದು ನೂತನ ಸಚಿವ ಕೆ ಜೆ ಜಾರ್ಜ್ ಅವರ ನೇರ ನುಡಿಗಳು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ವೀರೇಂದ್ರ ಉಪ್ಪುಂದ, ಸುವರ್ಣ ನ್ಯೂಸ್.